ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಮನೇಲಿದ್ದವರಿಗೆ ಅಥವಾ ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋಗಬೇಕು, ಎಲ್ಲಾದರೂ ಒಂದು ಪಾರ್ಟಿಗೆ ಹೋಗಬೇಕು ಅಂದರೆ ಟೆನ್ಷನ್ ಆಗಿಬಿಡುತ್ತೆ. ಹೇಗಪ್ಪ ಮುಖ ಎಲ್ಲ ಡಲ್ ಡಲ್ ಆಗಿದೆ, ಹೇಗೆ ರೆಡಿ ಆಗೋದು, ಏನು ಮಾಡೋದು, ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ನಾನು ಚೆನ್ನಾಗಿ ಕಾಣಿಸ್ಬೇಕಲ್ಲ ಪಾರ್ಟೀಲಿ ಫಂಕ್ಷನಲ್ಲಿ ಅಂತೇಳಿ ಟೆನ್ಷನ್ ಆಗಿಬಿಡುತ್ತೆ. ಅದಕ್ಕೂ ಮುಂಚೆ ನಾವೊಂದು ಸ್ಮಾಲ್ ರೆಮಿಡಿ ಮಾಡ್ಕೊಂಬಿಡೋಣ, ಹೇಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂಥೇಳಿ. ಮನೆಯಲ್ಲೇ ಒಂದು ಹೋಮ್ ರೆಮಿಡಿ, ಅದನ್ನ ನೀಟಾಗಿ ಮಾಡ್ಕೊಂಡು ಸ್ಕ್ರಬ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಮೇಕಪ್ ಮಾಡ್ಕೊಂಡು ಹೋದರೆ ಚೆನ್ನಾಗಿ ಕಾಣಿಸ್ತೀವಿ. ಅದನ್ನು ಹೇಗೆಲ್ಲ ಮಾಡೋದನ್ನ ಒಂದು ಬೌಲ್ ತೊಗೊಳ್ಳಿ. ಆ ಬೌಲಲ್ಲಿ ಕಾಫಿ ಪುಡಿ ಹಾಕ್ಕೊಳ್ಳಿ ಒಂದು ಸ್ಪೂನು. ನಂತರ ಒಂದು ಅದೇ ಸ್ಪೂನಿಂದ ಸಕ್ಕರೆ ಹಾಕ್ಕೊಳ್ಳಿ ಒಂದು ಸ್ಪೂನು. ನಂತರ ಮೊಸರು ಹಾಕ್ಕೊಳ್ಳಿ, ಅದೇ ಅದೇ ಅಳತೆ ತೊಗೊಂಡ್ರು ಸಾಕು. ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ನಂತರ ಅರಶಿನ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಅರಶಿನ ನಿಮ್ಮ ಇಷ್ಟ. ಅರಶಿನ ಕೆಲವರಿಗೆ ಆಗುತ್ತೆ, ಆಗಲ್ಲ. ಹಾಗಾಗಿ ಬೇಕಿದ್ದರೆ ಅರಶಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆಯೂ ತುಂಬ ಒಳ್ಳೆಯದು, ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ನೋಡಿ, ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ನೋಡಿ, ಕಲಿಸ್ಕೊಂಡಾಯಿತು. ಸ್ಕ್ರಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಬೌಲಲ್ಲಿ ತೊಗೊಳ್ಳಿ. ನೀವು ಗ್ಲೌಸ್ ಆದರೂ ಹಾಕ್ಕೋಬೋದು ಅಥವಾ ಕೈಲಾದರೂ ಹಾಕ್ಕೊಂಡು ನೀಟಾಗಿ ನಿಧಾನ ಸ್ಕ್ರಬ್ ಮಾಡ್ತಾ ಮಾಡ್ಕೋಬೇಕು. ನೋಡಿ, ನಿಧಾನ ಸ್ಕ್ರಬ್ ಮಾಡ್ಕೊಳ್ಳಿ. ಮೂಗಿನ ಹಿಂದೆ, ತುಟಿ ಹಿಂದೆ, ಕೆನ್ನೆಗೆ, ಗಲ್ಲದ ಮೇಲೆಲ್ಲ ಸ್ಲೋ ಆಗಿ ಸ್ಕ್ರಬ್ ಮಾಡ್ತಾ ಬರಬೇಕು. ಯಾಕಂದರೆ ಕಾಫಿ ಪುಡಿ ಮತ್ತು ಸಕ್ಕರೆ ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಉರಿಯುತ್ತೆ. ಹಾಗಾಗಿ ನಿಧಾನ ನೋಡಿ, ಮಾ ಮಸಾಜ್ ಮಾಡೋ ರೀತಿಲಿ ನಿಧಾನ ಸ್ಕ್ರಬ್ ಮಾಡ್ಕೊಂಡು ಬನ್ನಿ. ಈ ಕೆನ್ನೆ ಮೇಲೆಲ್ಲ, ಮೂಗಿಂದೆ ಕೆನ್ನೆಲ್ಲ ನಿಧಾನ ಸ್ಕ್ರಬ್ ಮಾಡಿ. ಯಾಕಂದರೆ ಇದು ತುಂಬಾ ಒಳ್ಳೆಯದು. ಕಾಫಿ ಪುಡಿ, ಮೊಸರು, ಆಮೇಲೆ ಕೊಬ್ಬರಿ ಎಣ್ಣೆ ತುಂಬಾ ಒಳ್ಳೆಯದು. ಸ್ಕಿನ್ನಿಗೆ ಮಾಯ್ಶ್ಚರೈಸಿಂಗ್ ಕೊಡುತ್ತೆ, ಸ್ಮೂತ್ ಆಗುತ್ತೆ. ಆಮೇಲೆ ಕೈಗೆಲ್ಲ ಚುಚ್ಚುವಂಥ ಗುಳ್ಳೆಗಳಿರ್ತವೆ ನೋಡಿ, ಅದೆಷ್ಟು ಪೇಯ್ನ್ ಆಗ್ತಿರುತ್ತೆ, ಅವೆಲ್ಲ ಕ್ಲಿಯರ್ ಆಗುತ್ತೆ ನೋಡಿ. ನೀಟಾಗಿ ಮೂಗಿನ ಹಿಂದೆ, ತುಟಿ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿರುತ್ತೆ, ಹಣೆ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿರುತ್ತೆ, ಅವೆಲ್ಲ ನೀಟಾಗಿ ಸ್ಕ್ರಬ್ ಆಗಿ ಎಲ್ಲ ಓಪನ್ ಆಗುತ್ತೆ. ಆಮೇಲೆ ನೀವು ವಾಶ್ ಮಾಡಿದ ಮೇಲೆ ಗೊತ್ತಾಗುತ್ತೆ, ನೀವೇ ಕೈಲಿ ಮುಟ್ಟಿದರೆ ಗೊತ್ತಾಗುತ್ತೆ ನಿಮ್ಗೆ ಎಂಥ ಫೀಲ್ ಆಗುತ್ತೆ ಅಂತೇಳಿ. ನೆಕ್ಸ್ಟ್ ನೀವು ಇದನ್ನು ಸ್ಕ್ರಬ್ ಮಾಡಾದ್ಮೇಲೆ ಕುತ್ತಿಗೆ ಕೆಳಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ ನೋಡಿ, ಅದನ್ನೆಲ್ಲ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡಿ. ಇದನ್ನು ವಾರಕ್ಕೊಂದ್ಸಲನಾದರೂ ಮಾಡಬೇಕು, ಇಲ್ಲಾಂದರೆ ನೀವು ಫ್ರೀ ಇದ್ದೀರಾ ಅಂದರೆ ಟೂ ಡೇಸ್ ತ್ರೀ ಡೇಸಿಗೆ ಒಂದು ಸಲನಾದರೂ ಮಾಡ್ಕೊಳ್ಳಿ. ಚೆನ್ನಾಗಾಗುತ್ತೆ ಮುಖ, ತುಂಬ ಕ್ಲಿಯರ್ ಆಗುತ್ತೆ. ಆಮೇಲೆ ಎಲ್ಲ ಬ್ಲ್ಯಾಕ್ ಇರೋದೆಲ್ಲ ನೀಟಾಗಿ ಹೋಗುತ್ತೆ ನೋಡಿ. ನಾನು ವಾಶ್ ಮಾಡ್ಕೊಬಂದೆ ನೋಡಿ, ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ವಾಶ್ ಮಾಡ್ಕೊಂಬಂದೆ ನೋಡಿ. ಕೈಗೆ ಕಾಲಿಗೆ ನಾನು ಎಲ್ಲದಕ್ಕೂ ಯೂಸ್ ಮಾಡ್ತೀನಿ, ಆಗಲೇ ವೀಕ್ಲಿ ಒನ್ಸ್ ಆದರೂ ಯೂಸ್ ಮಾಡ್ತಾಯಿರ್ತೀನಿ ನಾನು. ಸ್ನಾನ ಮಾಡ್ಕೊಂಡು ಬಂದಮೇಲೆ ನೋಡಿ ಎಷ್ಟು ಕ್ಲಿಯರ್ ಆಗಿದೆ.
ಎಷ್ಟು ಕ್ಲಿಯರ್ ಆಗಿದೆ. ಮುಟ್ಟಿದರೆ ನಮಗೆ ಆ ಫೀಲ್ ಗೊತ್ತಾಗುತ್ತೆ. ನಾವು ಫಸ್ಟ್ ಇದ್ದಿದ್ದು ನಮ್ಮ ಫೇಸಿಗೂ ನೆಕ್ ಆಮೇಲೆ ನಾವು ವಾಶ್ ಮಾಡಿದ ಮೇಲೆ, ಅದನ್ನು ಸ್ಕ್ರಬ್ ಮಾಡಿ ವಾಶ್ ಮಾಡಿದ ಮೇಲೆ ಹೇಗೆ ಅನಿಸುತ್ತೆ ಅಂತ ನಾವು ಮುಟ್ಕೊಂಡ್ರೆ ಗೊತ್ತಾಗುತ್ತೆ.
ನಿಮ್ಮ ಸ್ಕಿನ್ನ ನಾವೇ ಮುಟ್ಕೊಂಡ್ರೆ ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ.
ಮುಖನ ನಾವು ಮುಟ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಪಿಂಪಲ್ಸ್ ಎಲ್ಲ ಕೈಗೆ ಚುಚ್ತಾ ಇರ್ತಿದ್ವಲ್ಲ, ಅವೆಲ್ಲ ಕ್ಲಿಯರ್ ಆಗಿರುತ್ತೆ.
ಇಲ್ಲಿರೋ ಗುಳ್ಳೆಗಳು ಎಲ್ಲ ಕ್ಲಿಯರ್ ಆಗುತ್ತೆ. ನೋಡಿ, ಮುಖದ ಹತ್ರ ಇರೋದು, ತುಟಿ ಹಿಂದೆ ಇರೋದು, ಎಲ್ಲ ಇದೆ ಅದೆಲ್ಲ ಕ್ಲಿಯರ್ ಆಗುತ್ತೆ.
ಮುಖದ ಹಿಂದೆ ಇರೋ ಬ್ಲ್ಯಾಕು ಅವೆಲ್ಲ ಕ್ಲಿಯರ್ ಆಗಿರುತ್ತೆ. ತುಟಿ ಮೇಲಿರೋ ಗುಳ್ಳೆಗಳು, ಹಣೆ ಮೇಲಿರೋ ಚಿಕ್ಕ ಚಿಕ್ಕ ಗುಳ್ಳೆಗಳು ಎಲ್ಲ ಕ್ಲಿಯರ್ ಆಗಿರುತ್ತೆ.
ಚೆನ್ನಾಗಾಗುತ್ತೆ.
ಮುಖ ತುಂಬಾ ಸಾಫ್ಟ್ ಆಗುತ್ತೆ.
ಟ್ರೈ ಮಾಡಿ.
ನೀವು ಮನೇಲಿ ನೋಡಿ, ನಾನು ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಎಷ್ಟು ನೀಟಾಗಿ ರೆಡಿ ಆಗಿದ್ದೀನಿ ಅಂದರೆ, ಸುಮ್ಮನೆ ಸ್ಮಾಲಾಗಿ ಯಾವುದಕ್ಕಾದ್ರೂ ಫಂಕ್ಷನ್ಗೋ, ಔಟ್ಸೈಡೋ, ಟೌನಿಗೋ ಯಾವುದಕ್ಕಾದ್ರೂ ಹೋದ್ರೂ ಮುಂಚೆನೇ ನಮ್ಮ ಸ್ಕಿನ್ ಹೇಗಿತ್ತು ಅಂತ ನೋಡಿದ್ವಲ್ಲ, ಸಿಂಪಲ್ಲಾಗಿ ರೆಡಿಯಾಗಿದ್ರೆ ಕ್ರೀಮು, ಪೌಡ್ರು, ಮಾಯ್ಶ್ಚರೈಸರ್ ಕ್ರೀಮ್ಗಳು ಹಾಕ್ಕೊಂಡು ರೆಡಿಯಾಗಿ ಹೋಗ್ಬೋದು. ಸಿಂಪಲಾಗಿ ಇಷ್ಟಪಡೋರು ಇದನ್ನು ಈ ವಿಡಿಯೋ ಲೈಕ್ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಈ ವಿಡಿಯೋನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ಕಮೆಂಟ್ಸ್ ಮಾಡಿ, ನಿಮ್ಮ ಫೀಲ್ ಗೊತ್ತಾಗುತ್ತೆ, ನಿಮಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಹೌದಲ್ವಾ, ಇದನ್ನು ನಾವು ಯಾಕೆ ಟ್ರೈ ಮಾಡ್ಬೋದು ಅಂತೇಳಿ ಅನ್ ಅನಿಸುತ್ತೆ. ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿರುತ್ತೆ ಅಂತೇಳಿ. ನೀವು ನೀವು ಕಮೆಂಟ್ಸಲ್ಲಿ ತಿಳಿಸಿ. ನಾನು ಮತ್ತೆ ಇದೇ ಥರ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ಕೊಡ್ತೀನಿ. ಹೋಮ್ ರೆಮಿಡೀಸ್ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲೇ ಇರೋರು, ಮತ್ತು ಔಟ್ಸೈಡ್ ಹೋಗಬೇಕು ಅಂದ್ರೂ ತಕ್ಷಣ ಸ್ನಾನಕ್ಕಿಂತ ಮುಂಚೆ ಇದನ್ನು ಹಚ್ಕೊಂಡು ಸ್ನಾನ ಮಾಡ್ಕೊಂಬಿಟ್ರೆ ನೀಟಾಗಿ ಕ್ಲಿಯರ್ ಆಗುತ್ತೆ ಫೇಸು. ವೀಕ್ಲಿ ಒನ್ಸು ಅಥವಾ ತ್ರೀ ಡೇಸ್ ಫೋರ್ ಡೇಸಿಗೆ ಒನ್ಸು ಹಾಕ್ಕೋಬೋದು ಈ ಥರ ಸ್ನಾನ ಮಾಡೋದಕ್ಕಿಂತ ಮುಂಚೆ. ಚೆನ್ನಾಗಿ ಕಾಣಿಸುತ್ತೆ. ಔಟ್ಸೈಡು ಹೋದಾಗೆಲ್ಲ ನಮ್ಮ ಸ್ಕಿನ್ ಏನೋ ಒಂಥರ ಗ್ಲೋ ಅನಿಸುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.